ಸರ್ಕಾರದಲ್ಲಿ ನವೆಂಬರ್ ಕ್ರಾಂತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಗಾಂಧಿ ಜಯಂತಿ ಇತ್ತು. ಸೊ ಹಂಗಾಗಿ ಶಾಂತಿ ಸಂದೇಶವನ್ನ ಸಾರಲಾಗಿದೆ. ಇನ್ನು ಒಂದು ವರ್ಷಗಳ ಕಾಲ ಶಾಂತಿಯಾಗೇ ಇರಬೇಕಿದೆ, ಈ ಬಗ್ಗೆ ಬಾಯಿ ಮುಚ್ಕೊಂಡಿರಿ ಅಂತ ಹೇಳಿದ್ದಾರೆ ಅಂತ Shivamogga ದಲ್ಲಿ ಸಚಿವರಾಗಿರುವಂಥ MadhuBangarappa ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಬಾಯಿ ಮುಚ್ಕೊಂಡಿರಿ ಅಂತ HighCommand ಈಗಾಗಲೇ ಸೂಚನೆಯನ್ನು ಕೊಟ್ಟಿದೆ. ಸೊ ಹಂಗಾಗಿ ನಾನೇನು ಮಾತನಾಡಲಿಕ್ಕೆ ಹೋಗೋದಿಲ್ಲ, ಸಂಪುಟ ವಿಚಾರದಲ್ಲೂ ಕೂಡ ಬಾಯಿ ಮುಚ್ಕೊಂಡಿರಿ ಅಂತ ಹೇಳಲಾಗಿದೆ. ಸೊ ಹಂಗಾಗಿ ನಾನೇನು ಮಾತಾಡಲ್ಲ ಅಂತ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗ ಮತ್ತೆ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇರುವಂಥ ವಿಚಾರ ಸಿ ಎಂ ಬದಲಾವಣೆಯ ಚರ್ಚೆ. ಅದಾದ ನಂತರ ಈಗಾಗಲೇ ಇಬ್ಬರು ನಾಯಕರಿಗೂ ಕೂಡ ನೋಟಿಸ್ ಕೂಡ ಕೊಡಲಾಗಿದೆ, ಅದರ ಬಗ್ಗೆ ಅವರು ಕ್ಲಾರಿಟಿ ಕೊಡ್ತಾರೆ. ಈಗ ಇದೇ ವಿಚಾರವಾಗಿ Shivamogga ದಲ್ಲಿ ಸಚಿವರಾಗಿರುವಂಥ ಮಧು ಬಂಗಾರಪ್ಪನವರು ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅಂದರೆ ಈಗಾಗಲೇ ಹೈಕಮಾಂಡಿಂದಾಗಿ ಒಂದು ಸಂದೇಶ ಬಂದಿದೆ. ಏನು ಅಂತ ಹೇಳಿದ್ರೆ, ನಿನ್ನೆ ತಾನೇ ಗಾಂಧಿ ಜಯಂತಿ ಇತ್ತು, ಶಾಂತಿ ಸಂದೇಶವನ್ನು ಸಾರಲಾಗಿದೆ, ಇನ್ನು ಒಂದು ವರ್ಷಗಳ ಕಾಲ ಶಾಂತಿಯಾಗಿಯೇ ಇರಬೇಕಿದೆ. ಅಂದರೆ ಒಂದು ವರ್ಷ ಆದ ನಂತರ ಏನು ಬೆಳವಣಿಗೆ ಆಗುತ್ತೋ ಗೊತ್ತಿಲ್ಲ, ಈ ಬಗ್ಗೆ ಬಾಯಿ ಮುಚ್ಕೊಂಡಿರಿ ಅಂತ ಹೇಳಲಾಗಿದೆ. ಹೈಕಮಾಂಡೇ ಈ ರೀತಿಯಾಗಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಸಂಪುಟ ವಿಚಾರದಲ್ಲೂ ಕೂಡ ಯಾರು ಮಾತನಾಡಲಿಕ್ಕೆ ಹೋಗಬಾರ್ದು ಅಂತ ಹೈಕಮಾಂಡಿಂದಲೇ ಬಂದಿರುವಂಥ ನೇರ ಸೂಚನೆ. ಹಾಗಾಗಿ ನಾನು ಮಾತನಾಡಲಿಕ್ಕೆ ಹೋಗೋದಿಲ್ಲ ಅಂತೇಳಿ ಇವತ್ತು Shivamogga ದಲ್ಲಿ ಸಿ ಎಂ ಬದಲಾವಣೆಯ ವಿಚಾರ, ಸಂಪುಟ ಬದಲಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸ್ವತಃ D C M D K ಶಿವಕುಮಾರೇ ಹೇಳಿದರು ಮೊನ್ನೆ, ಯಾವುದೇ ರೀತಿಯಾಗಿ ಈ ರೀತಿಯ ಸ್ಟೇಟ್ಮೆಂಟ್ ಬಂದಾಗ ಅವರ ವಿರುದ್ಧ ಕ್ರಮ ಆಗತ್ತೆ ಅಥವಾ ನೋಟಿಸನ್ನು ಕೊಡ್ತೀವಿ ಅಂತೇಳಿ. ಸಿ ಎಂ ಸಿದ್ದರಾಮಯ್ಯನವರು ಹೇಳಿದರು, ನಾನೇ ಮುಂದಿನ ಅವಧಿಯಲ್ಲಿ ನಾನೇ ಸಿ ಎಂ ಆಗಿರ್ತೀನಿ ಅಂತ. ಆದರೆ ಡಿ ಕೆ she ಬಣ ಕೇಳುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಅವರು ಹೇಳಿಕೆಯನ್ನು ಕೊಟ್ಟಿದ್ರು. ನವೆಂಬರ್ ಆದ ಬಳಿಕ, ಅಂದರೆ ಈ ಕ್ರಾಂತಿ ಏನಿದೆಯಲ್ಲ, ಸೆಪ್ಟೆಂಬರ್ ಹೋಯಿತು, ಅಕ್ಟೋಬರ್ ಹೋಯಿತು, ಈಗ ನವೆಂಬರಲ್ಲಿ ಇಟ್ಟಿದ್ದಾರೆ. ಆ ನವೆಂಬರಲ್ಲಿ ಆ ಪ್ರೋಗ್ರಾಮ್ ಏನಾಗುತ್ತೆ ಅನ್ನೋದು ಕುತೂಹಲ ಈಗ.